ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ತುಂಬ ದಿವಸದಿಂದ ನಾನು ವೀಡಿಯೋಸ್ ಮಾಡಿರಲಿಲ್ಲ, ಸ್ವಲ್ಪ ನನಗೆ ಹುಷಾರಿರಲಿಲ್ಲ ಅಂತ ನಾನು ವೀಡಿಯೋಸ್ ಯಾವುದು ಮಾಡಿರಲಿಲ್ಲ. ಸೊ ನಾನು ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ದೇವ್ರ ಮನೆ ಸಾಮಾನನ್ನ ಯಾವ ಥರ ಕ್ಲೀನ್ ಮಾಡೋದು, ಎಷ್ಟು ಬೇಗ ಆಗುತ್ತೆ ಅಂತ ನಾನು ತೋರ್ಸೋಕೆ ಇಷ್ಟಪಡ್ತೀನಿ, ನೀವೇ ನೋಡಿ. ತುಂಬ ಜನ ಕೈಯಲ್ಲಿ ಉಜ್ಜಿ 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 ಸಾಕಾಗೋಗುತ್ತೆ ಅನ್ನೋರು ಈ ವಿಡಿಯೋ ನೋಡಿ. ನಾನಿಲ್ಲಿ ಒಂದು ಪಾತ್ರೆಯಲ್ಲಿ ನೀರಿಟ್ಕೊಂಡು ನೀರು ಕಾಸ್ಕೋತಾ ಇದ್ದೀನಿ. ಕಾಸ್ಕೊಂಡಾದಮೇಲೆ ಸ್ವಲ್ಪ ಸೋಡಾ ಹಾಕಿ, ಮತ್ತು ಕಾಮಾಕ್ಷಿ ದೀಪ ಆಗಿರ್ಬೋದು, ಮತ್ತು ಅರಿಶಿನ ಕುಂಕುಮ ಬಟ್ಲಾಗಿರ್ಬೋದು, ಎಲ್ಲವನ್ನು ಆ ಬಿಸಿ ನೀರಿಗೆ ಹಾಕ್ತಾಯಿದ್ದೀನಿ. ಅದು ಬಿಸಿ ನೀರಿಗೆ ಹಾಕ್ಬಿಟ್ಟು ದೀಪಗಳು ಎಲ್ಲನೂ ಹಾಕಿ ನಾನು ಸ್ವಲ್ಪ ಹೊತ್ತು ಕುದಿಸ್ಕೊತಾ ಇದ್ದೀನಿ. ನೀಟಾಗಿ ಕುದಿಬೇಕು, ಅದು ಎಣ್ಣೆ ಜಿಡ್ಡೆಲ್ಲ ಹೋಗಬೇಕು. ಅಷ್ಟುವರೆಗೂ ಕುದ್ದಾದಮೇಲೆ ನಾನು ಆಮೇಲೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ, ನೀವೇ ನೋಡ್ತಾ ಇರ್ಬೋದು. ಫುಲ್ಲೆಲ್ಲ ಬ್ಲ್ಯಾಕ್ ಆಗಿರೋದನ್ನ ಎಲ್ಲದನ್ನು ಹಾಕ್ಬಿಟ್ಟು ಈ ಥರ ಮಾಡಿದರೆ ಈಸಿ ಆಗುತ್ತೆ ನಿಮಗೂ ಕೂಡ. ಸೊ ನಾನಿಲ್ಲಿ ವಿಮ್ ಇರುತ್ತಲ್ಲ ಪಾತ್ರೆ ತೊಳೆಯೋದು, ಅದನ್ನು ಕೂಡ ಇದರೊಳಗೆ ಹಾಕ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ನೋಡಿ, ನೋಡ್ತಾ ಇರ್ಬೋದು ನೀವೇ ಯಾವ ಥರ ಆಗುತ್ತೆ, ಯಾವ ಥರ ಇದ್ದಿದ್ದು ಯಾವ ಥರ ಆಯಿತು ಅಂತ ನಾನು ತೋರಿಸ್ತೀನಿ. ಹಾಗೆ ಒಂದು ಕಡ್ಡಿನೋ ಇಲ್ಲ ಚಾಕುನೋ ಏನಾದರೂ ತಗೊಂಡು ತಿರುಗಿಸ್ಕೊಳ್ಳಿ, ಅದು ನೀಟಾಗಿ ಕಲೆ ಎಲ್ಲ ಹೋಗುತ್ತೆ. ನಾನು ತುಂಬ ದಿವಸ ಆಗಿತ್ತು ತೊಳೆದಿರಲಿಲ್ಲ, ಒಂದು 15 ದಿನವೇ ಆಗಿತ್ತೇನೋ ತೊಳೆದಿರಲಿಲ್ಲ. ಸೊ ಇವಾಗ ನಾನು ತೊಳಿಬೇಕು ಅಂತ, ಪೂಜೆ ಇತ್ತು ಅಲ್ವಾ, ಸೊ ಅದಕ್ಕೆ ವಾರ ನಮ್ಮ ಮನೆ ವಾರ ಅಂತ ಎಲ್ಲನೂ ಮನೆ ವಾರದ ದಿನ ಎಲ್ಲನೂ ತೊಳಿತೀನಿ ನಾನು ದೇವ್ರ ಸಾಮಾನು. ಸೊ ನೋಡಿ, ನೋಡ್ತಾ ಇರ್ಬೋದು ನೀವೇ, ಕುದೀತಾ ಇದೆಯಲ್ಲ ನೀರು, ಅದರಲ್ಲಿ ಫುಲ್ ಎಲ್ಲ ಆಯಲ್ ಮಾರ್ಕ್ ಏನೇನಿದೆ ಎಲ್ಲದೂ ಇರಲ್ಲ, ಏನೂ ಇರಲ್ಲ. ಸೊ ನಾನು ತೊಳೆದು ತೋರಿಸ್ತೀನಿ. ತೊಳಿಬೇಕಾದ್ರೆ ಫೋನ್ ಹಿಡಿಯೋರು ಯಾರೂ ಇರಲಿಲ್ಲ ಅಂತ ನಾನು ಆ ಕ್ಲಿಕ್ ಹಾಕಿಲ್ಲ. ಸೊ ನೋಡಿ, ನಾನು ತೋರಿಸ್ತೀನಿ. ಸ್ವಲ್ಪ ತೊಳೆದಾದ್ಮೇಲೆ ಸ್ವಲ್ಪ ಜನಕ್ಕೆ ಎಲ್ಲ ದೇವ್ರ ಮನೆ ಸಾಮಾನು ತೊಳಿಬೇಕು ಅಂದ್ರೇ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇರುತ್ತೆ. ಹೆಂಗಪ್ಪ ಅದು ಆಯಿಲ್ ಮಾರ್ಕೆಲ್ಲ ಇರುತ್ತೆ, ಯಾವ ಥರ ಅಪ್ಪ ಅದು ಉಜ್ಜೋದು, ಅದು ಜಿಡ್ಡು ಹೋಗೋದೇ ಇಲ್ಲ, ಜಿಡ್ಡೆಲ್ಲ ಕೈಗೆ ಮೆತ್ಕೊಳ್ಳುತ್ತೆ ಅನ್ನೋರು ಎಲ್ಲರೂ ಈ ವಿಡಿಯೋ ನೋಡಿ. ಕಾಮಾಕ್ಷಿ ದೀಪನೂ ಕೂಡ ಅಷ್ಟೇ ತುಂಬ ಬ್ಲ್ಯಾಕ್ ಆಗಿತ್ತು, ಅದೆಲ್ಲನೂ ಹೋಗಿ ಸ್ವಲ್ಪ ವೈಟ್ ಆಗುತ್ತೆ. ನೀವೇ ನೋಡಿ, ನಾನು ತೋರಿಸ್ತೀನಿ ಆಮೇಲೆ. ಎಲ್ಲನೂ ಈ ಥರ ಒಂದು ರೌಂಡು ತಿರುಗಿಸ್ಕೊಳ್ಳಿ ಅದು ನೀರಲ್ಲಿ, ನೀಟಾಗಿ ಎಲ್ಲ ರಿಮೂವ್ ಮಾಡಿಕೊಡುತ್ತೆ ಈ ಸೋಡಾ ಮತ್ತು ಬಿಸಿ ನೀರಿಂದ. ಸೊ ನೋಡ್ತಾ ಇರ್ಬೋದು ನೋಡಿ, ಆವಾಗಲೇ ಯಾವ ಥರ ಇತ್ತು, ಇವಾಗ ಯಾವ ಥರ ಚೇಂಜ್ ಆಗಿದೆ ಕಲರು ಅಂತ.
ಹಾಗೆ ನೋಡ್ತಾ ಇರಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ನೋಡಿ, ಹಂಗೆ ನೋಡಿಕೊಂಡು ನೀವು ಇದೇ ಥರ ಮಾಡಿ, ನಿಮಗೂ ರಿಸಲ್ಟ್ ಗೊತ್ತಾಗುತ್ತೆ. ನೋಡಿ, ಇದು ಜಿಡ್ಡೆಲ್ಲನೂ ನೀಟಾಗಿ ಬಿಟ್ಕೊಂಡಿದೆ ನೀರೊಳಗಡೆ. ನಾನಿವಾಗ ಒಂದೊಂದಾಗಿ ಒಂದೊಂದಾಗಿ ಎಲ್ಲನೂ ತೊಳೆದು ನೀಟಾಗಿ ಈ ಕಡೆ ತೆಗೆದ್ಬಿಟ್ಟು ತೊಳೆದು ನಿಮಗೆ ತೋರಿಸ್ತೀನಿ ಯಾವ ಥರ ಇದ್ದಿದ್ದು ಯಾವ ಥರ ಆಯಿತು ಅಂತ. ಫೋರ್ಸಾಗಿ ಏನು ಉಜ್ಜೋದೇನು ಬೇಡ. ಸಬೀನನೋ ಇಲ್ಲ ಪೀತಾಂಬರಿನೋ ಯಾವುದಾದ್ರೂ ಪರವಾಗಿಲ್ಲ, ಅದರಲ್ಲಿ ಉಜ್ಜಿದ್ರೆ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ತುಂಬ ನೀಟಾಗಿ ಕ್ಲೀನಾಗುತ್ತೆ. ನಮಗೂ ಕೂಡ ಸಮಾಧಾನ ಆಗುತ್ತೆ. ದೇವ್ರ ಮನೆಯಲ್ಲಿ ಈ ಥರ ಪಳಪಳ ಅಂತ ಹೊಳಿತಾ ಇದ್ದರೆ ನಮಗೂ ಕೂಡ ಖುಷಿಯಾಗುತ್ತೆ ಅಲ್ವಾ? ಸೊ ಹಾಗೆ ನಾನು ತೋರಿಸ್ತಿರೋ ಹಾಗೆ ಎಲ್ಲರೂ ಮಾಡಿ, ನಿಮಗೂ ಕೂಡ ಖುಷಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವೇನೋ ಯಾವ ಥರ ಇದ್ದಿದ್ದು ಯಾವ ಥರ ಆಯಿತು ಅಂತ ನಾನು ತೋರಿಸ್ತೀನಿ ನಿಮಗೂ ಕೂಡ. ನಾನೀಗ ತೊಳೆದು ತೋರಿಸ್ತೀನಿ. ಹುಣ್ಸೆಹಣ್ಣು ಮತ್ತು ನಾನು ಸಬೀನ ತೊಗೊಂಡಿದ್ದೀನಿ, ನೀವು ಪೀತಾಂಬರಿ ಯಾವುದಾದ್ರೂ ತೊಗೋಬೋದು. ಸೊ ನೋಡಿ, ನಾನು ಇವಾಗ ತೋರಿಸ್ತೀನಿ ತೊಳೆದು ನೋಡಿ, ಆ ಥರ ಇದ್ದಿದ್ದು ಈ ಥರ ಆಗಿದೆ. ಹೆಂಗೆ ಚೇಂಜ್ ಆಗುತ್ತೆ ಅಂತ ನೋಡ್ಬೋದು ನೀವೇ. ಆ ಬಿಸಿನೀರು ಮತ್ತು ಸೋಡಾ ಹಾಕಿರೋದ್ರಿಂದ ತುಂಬಾ ಕಲರ್ ಚೇಂಜ್ ಆಗುತ್ತೆ, ತುಂಬಾ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ನೀವು ಕೂಡ ಇದೇ ಥರ ಮಾಡಿ. ಮತ್ತು ನಾನು ಕಾಮಾಕ್ಷಿ ದೀಪವನ್ನು ಕೂಡ ಅದೇ ಥರ ಸ್ವಲ್ಪ ಉಜ್ಜಿಬಿಟ್ಟು ನಾನು ತೋರಿಸ್ತೀನಿ ಯಾವ ಥರ ಬಂತು ಅಂತ. ಹಾಗೆಯೇ ನೋಡಿ, ಅರಿಶಿನ ಕುಂಕುಮದ ಬಟ್ಲು ಕೂಡ ಅಷ್ಟೇ, ಒಂದು ಬ್ಲ್ಯಾಕ್ ಇದೆ, ಒಂದು ವೈಟ್ ಇದೆ. ನೋಡಿ ಎಷ್ಟು ವೈಟ್ ಆಗಿದೆ, ಈ ಥರ ಇದ್ದಿದ್ದು ಆ ಥರ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಇದೇ ಥರ ಮಾಡಿ ಅಂತ ಹೇಳ್ತೀನಿ.
ಫ್ರೆಂಡ್ಸ್, ಫೈನಲಿ ಈ ಥರ ನಾನು ನೀಟಾಗಿ ತೊಳೆದಿದ್ದೀನಿ.
ಸೊ ನೋಡಿ, ನಾನು ಎಲ್ಲವನ್ನು ತೊಳೆದಿದ್ದೀನಿ ಇವಾಗ.
ಕೂಡ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ತುಂಬಾ ಚೆನ್ನಾಗಿದ್ದಾವೆ, ತುಂಬಾ ನನಗಂತೂ ಖುಷಿನೇ ಆಗೋಯ್ತು ಈ ಥರ ತೊಳೆದಿದ್ದೀನಲ್ಲಪ್ಪ ಅಂತ. ನಿಮಗೂ ಕೂಡ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ.